ಹಾಯ್ ಎಲ್ರಿಗೂ, ಇವತ್ತು ತುಂಬ ರುಚಿಯಾದಂಥ Mushroom ಬಿರಿಯಾನಿ. ಇದಕ್ಕೋಸ್ಕರ 200 ಗ್ರಾಮಷ್ಟು Mushroom ತೊಗೊಂಡಿದ್ದೀನಿ. ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ದೊಡ್ಡವು ಇದ್ದರೆ 4 ಪೀಸಸ್ ಮಾಡ್ಕೊಳ್ಳಿ, ಇದು ಚಿಕ್ಕದಿದ್ರೆ 2 ಪೀಸ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ದಪ್ಪ ಕಡಾಯಿ ತೊಗೊಳ್ಳಿ ಬಿರಿಯಾನಿಗೆ. ಮಶ್ರೂಮ್ಗೆ ಅರಿಶಿಣ, ಉಪ್ಪು, ಮೊಸರು, ಸ್ವಲ್ಪ ಗೋಡಂಬಿ, ಗರಂ ಮಸಾಲ, ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಜೀರಿಗೆ, ಚಕ್ಕೆ ಪುಡಿ ಹಾಕಿ, ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಫ್ರೈ ಮಾಡಿದಂಥ ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 10 ನಿಮಿಷ ಎಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಬಿಡಿ. ನಾವು ನಾರ್ಮಲಾಗಿ ಹೇಗೆ ಬಿರಿಯಾನಿಗೆ ರೈಸ್ ಇದು ಮಾಡ್ಕೊಳ್ತೀವೋ ಬಾಯ್ಲ್, ಅದೇ ಥರ ನಾನು ಇಲ್ಲೆಲ್ಲ ಬಿರಿಯಾನಿಗೆ ವಾಟರ್ ಇಟ್ಟಿದ್ದೀನಿ. ಈ ಬಾಸುಮತಿ ರೈಸ್ನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ ನಾನು. ಇದನ್ನು ಒಂದು 50% ಆದರೆ ಸಾಕಾಗುತ್ತೆ. ಮಧ್ಯದಲ್ಲಿ ಆವಾಗ ಚೆಕ್ ಮಾಡಿಕೊಂಡು ಒಂದು 50% ಕುದಿಸ್ಕೊಂಬಿಡಿ. ಇವಾಗ ಇದು ಆಗಿದೆ, ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಇವಾಗ ಡೈರೆಕ್ಟಾಗಿ ನಾನು ಹಸಿ ಮಸಾಲೆ ಕಲಸಿಟ್ಟಂಥ ಮಶ್ರೂಮ್ನ ಗ್ಯಾಸ್ ಮೇಲೆ ಇಟ್ಕೊಳ್ತೀನಿ. ಇದು ಚಿಕನ್ ಥರ ಕುದಿಯೋದಕ್ಕೇನು ಬಿಡೋದಿಲ್ಲ, ನಾನು ಡೈರೆಕ್ಟಾಗಿ ಹಾಗೆ ಮಾಡಿಬಿಡೋಣ. ಇದಕ್ಕೆ ಅರ್ಧ ನಿಂಬೆಹಣ್ಣು ಇಟ್ಕೊಳ್ಳಿ. ಇನ್ನು ಅರ್ಧ ನಿಂಬೆಹಣ್ಣು ಆಮೇಲೆ ಅನ್ನದ ಮೇಲೆ ಇಟ್ಕೋಬೇಕಾಗುತ್ತೆ. ಅರ್ಧ ನಿಂಬೆಹಣ್ಣು ಹಾಗೆ ಒಂದು ಸ್ಪೂನ್ ತುಪ್ಪ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಅರ್ಧ ಬೆಂದಿರೋಂಥ ಅಕ್ಕಿ ಸತ್ತ ಇದ್ರ ಮೇಲೆ ಹಾಕ್ಕೋಬೇಕಾಗುತ್ತೆ. ಇದು ಚಿಕನ್ ಬಿರಿಯಾನಿ ಥರ ನಾವು ಕುದಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಒಂದು 10 ನಿಮಿಷ ಕುದ್ರೆ ಸಾಕಾಗುತ್ತೆ. ಈ ಅನ್ನದ ಜೊತೆ ಇದು ಮಶ್ರೂಮ್ನ ಕುದ್ದೋಗ್ಬಿಡುತ್ತೆ. ಹಾಗಾಗಿ ಹಸಿ ಇದ್ರ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲನೂ ಹಾಕ್ಕೊಂಬಿಡಿ. ಹಾಕ್ಕೊಂಡಾದಮೇಲೆ ಸ್ವಲ್ಪ ನೀರು ಅವಶ್ಯಕತೆ ಇರುತ್ತಲ್ಲ, ಅದು ನಾವು ಅನ್ನ ಮಾಡಿದ್ವಲ್ಲ ನೀರು ಗಂಜಿ, ಆ ನೀರು ಒಂದು 2 ಸ್ಪೂನ್ ಹಾಕ್ಕೊಳ್ಳಿ. ಇದ್ರ ಮೇಲ್ಗಡೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಹಾಕಿ ಅರ್ಧ ನಿಂಬೆಹಣ್ಣು ಎತ್ತಿಟ್ಕೊಂಡಿದ್ವಲ್ಲ, ಆ ನಿಂಬೆಹಣ್ಣು ಸತ್ತ ಇದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೈ ಮಾಡೋಂಥ ಫ್ರೈಡ್ ಆನಿಯನ್ ಹಾಕ್ಕೊಳ್ಳಿ. ಅದರಲ್ಲಿ ಫ್ರೈ ಮಾಡಿದ್ನಲ್ಲ ಅದೇ ಎಣ್ಣೆನ ಸ್ವಲ್ಪ ಇದ್ರ ಮೇಲೆ ಎಣ್ಣೆನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು. ಇದನ್ನು ಕ್ಲೋಸ್ ಮಾಡಿಬಿಟ್ಟು 5 ನಿಮಿಷ ಹೈ ಫ್ಲೇಮಲ್ಲಿ ಇಡಿ. ಇನ್ನು 10 ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ. ಆಗಲ್ಲಿ ಚೆಕ್ ಮಾಡೋಕ್ಕೆ ಹೋಗಬೇಡಿ. ಲಾಸ್ಟಲ್ಲಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ನೀರಿನ ಅಂಶ ಎಲ್ಲ ಹೋಗಿದ್ರೆ ರೆಡಿಯಾಗಿರುತ್ತೆ ಅಂತ. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ Mushroom ಬಿರಿಯಾನಿ. ಇದು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಒಂದು 10-15 ನಿಮಿಷ ಹಾಗೆ ಬಿಟ್ಬಿಡಿ ಆಫ್ ಮಾಡಿಬಿಟ್ಟು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇವಾಗ 10 ನಿಮಿಷ ಆಗಿದೆ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಮಶ್ರೂಮು ಅಂತೂ. ಮಶ್ರೂಮು ಕುದ್ದಿದೆ ಕೆಳಗಡೆ ಎಲ್ಲನೂ, ತಳನೂ ಹಿಡ್ದಿಲ್ಲ. ಸ್ವಲ್ಪ ದಪ್ಪ ಪಾತ್ರೆ ತೊಗೊಳ್ಳಿ ಬಿರಿಯಾನಿಗೆ. ಈ ರೀತಿಯಾಗಿ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಶ್ರೂಮೇನು ಭಾಳ ಟೈಮ್ ತೊಗೊಳ್ಳಲ್ಲ, ಒಂದು 10 ನಿಮಿಷ ಆದ್ರೂ ಸಾಕಾಗುತ್ತೆ, ಕುದ್ಬಿಡುತ್ತೆ. ಹಾಗಾಗಿ ಈಗ ಡೈರೆಕ್ಟಾಗಿ ನಾವು ಹಸಿ ಮಸಾಲೆ ಮೇಲೇ ಹಾಫ್ ಬಾಯ್ಲ್ಡ್ ರೈಸ್ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ರುಚಿಯಾಗುತ್ತೆ ಬಿರಿಯಾನಿ. ಒಂದು ಸತಿ ಈ ರೀತಿಯಾಗಿ ಟ್ರೈ ಮಾಡಿ. ಯಾವಾಗಲೂ ಚಿಕನ್ ಬಿರಿಯಾನಿಗಿಂತ ಈ Mushroom ಬಿರಿಯಾನಿ ತುಂಬ ರುಚಿಯಾಗುತ್ತೆ.
ಈ Mushroom ಬಿರಿಯಾನಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.